ಗ್ರಾಮಕ್ಕೆ ಹೆಚ್ಚುವರಿ ಬಸ್ ಕಲ್ಪಿಸುವಂತೆ ಒತ್ತಾಯಿಸಿ ಕುಷ್ಟಗಿ ತಾಲೂಕಿನ ಶಾಖಾಪುರ ಗ್ರಾಮಸ್ಥರು ವಿದ್ಯಾರ್ಥಿಗಳೊಂದಿಗೆ ಬಸ್ ತಡೆದು ಪ್ರತಿಭಟಿಸಿದರು. ಹಿರೇಬನ್ನಿಗೋಳ ಹಾಗೂ ಯಲಬುರ್ತಿಯಿಂದಲೇ ಬಸ್ ಭರ್ತಿಯಾಗಿ ಬರುವುದರಿಂದ ಗ್ರಾಮದಿಂದ ಶಾಲಾ ಕಾಲೇಜುಗಳಿಗೆ ತೆರಳುವ ಮಕ್ಕಳಿಗೆ ಸ್ಥಳಾವಕಾಶವಿಲ್ಲದಂತಾಗುತ್ತಿದೆ. ಕೂಡಲೇ ಹೆಚ್ಚುವರಿ ಬಸ್ ಕಲ್ಪಿಸುವಂತೆ ಆಗ್ರಹಿಸಿದರು.
ಹೆಣ್ಮಕ್ಳ ಸಂಖ್ಯೆನ ಭಾಳ ಐತೆ.
ಸಾರಿಗೆ ಇಲಾಖೆಗೆ ವಿನಂತಿ ಮಾಡ್ಕೊಳ್ತೀವಿ. ಇದು ಬೊನಿಗೋಳ ಮತ್ತು ಯಲಬುರ್ತಿಗೆ ಶಾಖಾಪುರ ಮೂರು ಊರಿಗೆ ಹೋಗಿ ಬಸ್, ಮೂರು ಊರಿಗೆ ಹೋಗಿ ಬರೋಂಥ ಬಸ್ ಇದು. ಇದು ಬೊನಿಗೋಳ, ಯಲಬುರ್ತಿ ಎರಡು ಊರು ಸೇರಿ ಬಸ್ ಫುಲ್ ಆಗುತ್ತೆ. ನಮ್ಮೂರಿಗೆ ನೂರಿಂದ ನೂರೈವತ್ತು ಮಕ್ಕಳದಾರ. ಹಾಗಾಗಿ ಇನ್ನೊಂದು ಬಸ್ಸಿನ ಸಂಖ್ಯೆ ಕಡಿಮೆ ಐತೆ. ಇನ್ನೊಂದು ಬಸ್ ನಮ್ಗೆ ಹೆಚ್ಚುವರಿಯಾಗಿ ಕೊಡ್ಬೇಕು ಸಾರಿಗೆ ಇಲಾಖೆಯವ್ರಿಗೆ. ಆಮೇಲೆ ನೋಡಿರಿ, ಒಂದು ನೂರ ಒಂದು ನೂರರಿಂದ ನೂರೈವತ್ತು ಮಕ್ಕಳು ನಡ್ಕೊಂತ ಹೋಗ್ಬೇಕು, ಇಲ್ಲ ಟಮ್ ಟಮ್ಗೆ ಹೋಗ್ಬೇಕು. ಆ ಪರಿಸ್ಥಿತಿ ನಮ್ಮೂರಾಗ ಆಗೈತೆ. ಆಮೇಲೆ ಈಗ ಸಾರಿಗೆ ಇಲಾಖೆಯವ್ರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ, ಅಗದಿ ಕೂಡಲೇ ಇನ್ನೊಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ನಾವು ಆಗ್ರಹವನ್ನು ಮಾಡ್ತೇವೆ.